ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಬೇಸಿಗೆ ಕಾಲ ಬಂದಾಗಿದೆ, ಅಡಿಕೆ ತೋಟಕ್ಕೆ ನೀರು ಹಾಕಲೇಬೇಕು. ನಮ್ಮ ಮಣ್ಣಿನಲ್ಲಿರುವಂತಹ ಎರೆಹುಳಗಳಿಗೆ ಅಥವಾ ಸೂಕ್ಷ್ಮಾಣು ಜೀವಿಗಳಿಗೆ ನೀರು ಖಂಡಿತ ಅಗತ್ಯ ಇದೆ. ಆ ಕಾರಣಕ್ಕಾಗಿ ನಾವು ನಮ್ಮ ಅಡಿಕೆ ತೋಟಕ್ಕೆ ಸ್ವಲ್ಪ ಮಟ್ಟಿನ ತೇವಾಂಶ ಇರಲಿಕ್ಕೆ ಬೇಕಾಗಿ ನೀರು ಹಾಕಲೇಬೇಕು. ನೋಡಿ, ಇಲ್ಲಿ ತೇವಾಂಶ ನಿಮಗೆ ಕಾಣಬಹುದು. ಕೇವಲ ನೀರಿನ ಪಸೆ, ನಮ್ಮ ಜಮೀನಿನಲ್ಲಿ ನೀರಿನ ಪಸೆ ಇದ್ದರೆ ಸಾಕು, ನೀರೆಲ್ಲ ಕಣ್ಣಿಗೆ ಕಾಣುವ ರೀತಿಯಲ್ಲಿ ಇರಬಾರ್ದು. ನಾವು ಅಷ್ಟೇ ನೀರು ಹಾಕಿದರೆ ಸಾಕು ಸ್ನೇಹಿತರೆ. ಅಷ್ಟೇ ನೀರಿನಲ್ಲಿ ನಮ್ಮ ಅಡಿಕೆ ತೋಟ ಮತ್ತು ಮಣ್ಣಿನಲ್ಲಿರುವಂಥ ಸೂಕ್ಷ್ಮಾಣು ಜೀವಿಗಳು ಸಮೃದ್ಧವಾಗಿ ಬೆಳೆಯುತ್ತದೆ, ಒಳ್ಳೆಯ ಇಳುವರಿ ಬರ್ತದೆ, ಸೂಕ್ಷ್ಮಾಣು ಜೀವಿಗಳು, ಎರೆಹುಳಗಳು ಎಲ್ಲ ಸುಖವಾಗಿ ಬದುಕ್ತದೆ. ಆದರೆ ಈ ವಿಡಿಯೋದಲ್ಲಿ ನಾನು ಯಾವ ರೀತಿಯಲ್ಲಿ ನೀರು ಅಡಿಕೆ ಗಿಡಕ್ಕೆ ಕೊಡುವುದಂತ, ಈ ಎರಡು ವಿಧದ ನೀರಾವರಿ ಪದ್ಧತಿ ಇದೆ ಅಂತ ಹೇಳಿದರೆ, ಒಂದು drip irrigation ಅಂತ, ಡ್ರಿಪ್ಪು ಪದ್ಧತಿ ಅಂತ, ಇನ್ನೊಂದು ಸ್ಪ್ರಿಂಕ್ಲರ್ ಪದ್ಧತಿ, ಸ್ಪ್ರಿಂಕ್ಲರ್ ಅಂತ ಹೇಳುವಂಥ ಒಂದು ವ್ಯವಸ್ಥೆ. ಈ ರೀತಿಯಲ್ಲಿ ನೀರನ್ನು ಕೊಡ್ತಾ ಇದ್ದಾರೆ. ಆದರೆ ಸ್ನೇಹಿತರೆ, ನಾನು ಮೂರನೇ ಒಂದು ರೀತಿ ತೋರಿಸ್ತೇನೆ, ಅದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಅದರ ಮಾಹಿತಿಯನ್ನು ಕೊಡ್ತೇನೆ. ಈ ಡ್ರಿಪ್ಪು ಪದ್ಧತಿಯಿಂದ ನಮಗೆ ಏನು ಲಾಭ ಇದೆ, ಏನು ನಷ್ಟ ಇದೆ, ಸ್ಪ್ರಿಂಕ್ಲರಿಂದ ಏನು ಲಾಭ ಇದೆ, ಏನು ನಷ್ಟ ಇದೆ, ಮತ್ತು ಈ ವ್ರಿಂಕ್ಲರ್ನಿಂದ ನಮಗೆ ಏನು ಲಾಭ ನಷ್ಟ, ಎಲ್ಲ ವಿಷಯಗಳ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ಡ್ರಿಪ್ ಪದ್ಧತಿಯ ಅನುಕೂಲ ಏನಂತ ಹೇಳಿದರೆ, ಅತಿ ಕಡಿಮೆ ನೀರಲ್ಲಿ ನಮ್ಮ ಕೃಷಿಯನ್ನು ಮಾಡ್ತಾ ಹೋಗುವುದು. ಅಂದರೆ ಇದು ನಮ್ಮ ಅಡಿಕೆ ತೋಟಕ್ಕೆ ಸೂಕ್ತ ಅಲ್ಲ ಅಂತ ಹೇಳ್ಬೋದು ಸ್ನೇಹಿತರೆ. ಯಾಕಂತ ಹೇಳಿದರೆ, ನಮ್ಮ ಅಡಿಕೆ ತೋಟ ನಿರಂತರವಾಗಿ 30-40 ವರ್ಷ ಒಂದೇ ಕಡೆ ಇರ್ತದೆ, ಬೆಳವಣಿಗೆ ಆಗ್ತದೆ, ಕೃಷಿಯನ್ನು ಬದಲಾವಣೆ ಮಾಡಲಿಕ್ಕೆ ಹೋಗುವುದಿಲ್ಲ. ಈ ಡ್ರಿಪ್ ಪದ್ಧತಿಯ ಒಂದು ಅನಾನುಕೂಲ ಏನಂತ ಹೇಳಿದರೆ, ನಮ್ಮ ಇಡೀ ಜಮೀನು ತೇವಾಂಶ ಬರುವುದಿಲ್ಲ. ಅಂದರೆ ಅಡಿಕೆ ಮರದ ಬುಡಕ್ಕೆ ನಾವು ಅದನ್ನು ಡ್ರಿಪ್ ಪೈಪನ್ನು ಹಾಕಿದರೆ ಅದು ಆ ಭಾಗದಲ್ಲಿ ಮಾತ್ರ ತೇವಾಂಶ ಕೊಡ್ತಾ ಇರ್ತದೆ ಹೊರತು ಬಾಕಿ ಜಾಗ ಎಲ್ಲ ಒಣಗಿ ಉಂಡಿರ್ತದೆ. ಈ ಬಾಕಿ ಜಾಗದಲ್ಲಿ ಒಣಗಿರುವಾಗ ಏನಾಗ್ತದೆ ಅಂತ ಹೇಳಿದರೆ, ನಮ್ಮ ಜಮೀನಿನಲ್ಲಿರುವ ಎಲ್ಲ ಎರೆಹುಳಗಳು, ಸೂಕ್ಷ್ಮಾಣು ಜೀವಿಗಳೆಲ್ಲ ಬೇಸಿಗೆಗಾಲದಲ್ಲಿ ಸತ್ತೋಗ್ತದೆ ಸ್ನೇಹಿತರೆ, ಅಥವಾ ಬೇರೆ ಕಡೆ ತಂಪಿರುವ ಪ್ರದೇಶಕ್ಕೆ, ತೇವಾಂಶ ಇರುವ ಪ್ರದೇಶಕ್ಕೆ ಪಲಾಯನ ಮಾಡ್ತದೆ. ಹಾಗಾಗಿ ಇಲ್ಲಿ ಡ್ರಿಪ್ಪಿನ ಒಂದು ದೊಡ್ಡ ನಮಗೆ ಎಡವಟ್ಟು ಏನಂತ ಹೇಳಿದರೆ, ಸಮಸ್ಯೆ ಏನಂತ ಹೇಳಿದರೆ, ನಮ್ಮ ಜಮೀನಿಗೆ ತೇವಾಂಶ ಕೊಡಲಿಕ್ಕೆ ಆಗುವುದಿಲ್ಲ. ಇನ್ನು ಅದರದ್ದೇ ಆದ ಕೆಲವು ಅನಾನುಕೂಲತೆಗಳಿದೆ. ಒಂದು ಏನಂತ ಹೇಳಿದರೆ, ಈಗ ನಾವು ಮಳೆಗಾಲದಲ್ಲಿ ಅದನ್ನು ಸುತ್ತಿಡಬೇಕು. ಸುತ್ತಿಡದಿದ್ದರೆ ನಮ್ಮ ಈ ಕಳೆಯ ಒಟ್ಟಿಗೆ ನಾವು ಕಳೆಯನ್ನು ತೆಗೆಯುವಾಗ ಪೈಪ್ಗಳು ತುಂಡಾಗುವ ಸಾಧ್ಯತೆ ಇರ್ತದೆ, ಕಸಕಡ್ಡಿಗಳು ಸಿಕ್ಕಿ ಹಾಕಿಕೊಳ್ಳೋ ದೊಡ್ಡ ಸಮಸ್ಯೆ ಇದೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಮೊದಲನೇ ಬಾರಿ ನಾವು ಡ್ರಿಪ್ ಪದ್ಧತಿ ಮಾಡುವಾಗ ಖರ್ಚು ಕೂಡ ಜಾಸ್ತಿ ಸ್ನೇಹಿತರೆ. ಹಾಗಾಗಿ ನಮ್ಮ ಅಡಿಕೆ ತೋಟಕ್ಕೆ ಅದು ಅಷ್ಟು ಸೂಕ್ತ ಅಲ್ಲ. ಆದರೆ ತರಕಾರಿ ಕೃಷಿಗಳಿಗೆಲ್ಲ, ಅಂದರೆ ವಾರ್ಷಿಕ ಬೆಳೆ ಒಂದೇ ವರ್ಷದಲ್ಲಿ ಆಗಿ ಹೋಗುವಂಥ ಬೆಳೆಗಳಿಗೆಲ್ಲ ಡ್ರಿಪ್ ಪದ್ಧತಿಯನ್ನು ಅಳವಡಿಸಬಹುದು. ಇಲ್ಲಿ ಒಂದು 10-20 ಅಡಿಕೆ ಗಿಡಕ್ಕೆ ನಾನು ಡ್ರಿಪ್ಪನ್ನು ಅಳವಡಿಸಿದ್ದೇನೆ. ಈ ಕಳೆಗಳ ಎಡೆಯಲ್ಲಿ ಅದನ್ನು ನನಗೆ ಪೈಪನ್ನು ಹುಡುಕುವುದೇ ದೊಡ್ಡ ಕೆಲಸ. ಅಷ್ಟೇ ಅಲ್ಲದೆ ಅದು ತುಂಡಾಗಿರುವ ಸಾಧ್ಯತೆ ಇರ್ತದೆ, ಇರುವೆಗಳು ತೂತು ಮಾಡ್ತದೆ, ಇದೆಲ್ಲ ಸಮಸ್ಯೆಗಳಿರ್ತದೆ. ನೋಡಿ, ಇಲ್ಲಿದೆ ಪೈಪು.
ಈ ಜಾಗದಲ್ಲಿ ನೋಡಿ, ಇಲ್ಲಿ ಕನೆಕ್ಟರ್ ಬಿಟ್ಟು ಹೋಗಿದೆ. ಇದೆಲ್ಲ ನಿರ್ವಹಣೆಯ ಕೆಲಸಗಳು ನಮಗೆ ಬೇಸಿಗೆಗಾಲ ಪ್ರಾರಂಭ ಆದಾಗ ಇರ್ತದೆ. ಇದೆಲ್ಲ ಸಮಸ್ಯೆಗಳನ್ನು ನಮ್ಮ ಸ್ಪ್ರಿಂಕ್ಲರ್ನಲ್ಲಿ ಇಲ್ಲ. ಸ್ಪ್ರಿಂಕ್ಲರ್ನಲ್ಲಿ ನಮಗೆ ಅತ್ಯಂತ ವ್ಯವಸ್ಥಿತವಾಗಿ ನಮ್ಮ ಜಮೀನಿನ ಎಲ್ಲ ಕಡೆಯೂ ನೀರಿನ ತೇವಾಂಶ ಬರ್ತದೆ. ಆದರೆ ಸ್ನೇಹಿತರೆ, ಸ್ಪ್ರಿಂಕ್ಲರ್ನಲ್ಲಿಯೂ ಕೂಡ ಕೆಲವು ಸಮಸ್ಯೆಗಳಿದೆ. ಸ್ನೇಹಿತರೆ, ಸ್ಪ್ರಿಂಕ್ಲರ್ನಲ್ಲಿ ಏನು ಸಮಸ್ಯೆ ಅಂತ ಹೇಳಿದರೆ, ಅದರಲ್ಲಿ ಎರಡು ಬದಿಯಿಂದ ನೀರು ಚಿಮ್ತಾ ಇರ್ತದೆ, ಆ ಕಡೆ ಈ ಕಡೆ. ಎಷ್ಟು ರಭಸವಾಗಿರ್ತದೆ ಅಂತ ಹೇಳಿದರೆ, ನಾವು ಅಡಿಕೆ ತೋಟದಲ್ಲಿ ಏನಾದರೂ ಎಡೆ ಕೃಷಿ ಮಾಡಿದರೆ, ಅಂದರೆ ಇಲ್ಲಿ ನೋಡಿ ಕೊಕ್ಕೋ ಗಿಡ ಇದೆ, ಇಲ್ಲಿ ನೋಡಿ ಬಾಳೆ ಗಿಡ ಇದೆ. ಈ ರಭಸವಾಗಿ ನೀರು ಚಿಮ್ಮುವಾಗ ಏನಾಗ್ತದೆ ಅಂತ ಹೇಳಿದರೆ, ಈ ರೀತಿಯ ಎಳೆಯ ಗಿಡಗಳಿಗೆ ಅದು ಬಡೀತದೆ ಸ್ನೇಹಿತರೆ. ಬಡಿದಾಗ ನಮ್ಮ ಗಿಡದ ಎಲೆಗಳೆಲ್ಲ ಚೂರು ಚೂರಾಗಿ ಹೋಗ್ತದೆ. ಅಷ್ಟೇ ಅಲ್ಲದೆ ಸಣ್ಣ ಅಡಿಕೆ ಗಿಡದ ಎಲೆಗಳನ್ನು ಕೂಡ ಚೂರು ಚೂರು ಮಾಡ್ತದೆ. ನಮ್ಮ ಗಿಡಗಳಿಗೆ ದೊಡ್ಡ ಮಟ್ಟದ ಹಾನಿ ಆಗ್ತದೆ ಸ್ವಲ್ಪ ಸಮಯದವರೆಗೆ, ಅಂದರೆ ನಮ್ಮ ಎಡೆ ಕೃಷಿ ದೊಡ್ಡದಾಗುವವರೆಗೆ. ಆದರೆ ಅದಕ್ಕಿಂತ ಒಂದು ದೊಡ್ಡ ಸಮಸ್ಯೆ ಇದೆ ಏನಂತ ಹೇಳಿದರೆ ಸ್ನೇಹಿತರೆ, ಸ್ಪ್ರಿಂಕ್ಲರ್ನ ನೀರು ರಭಸವಾಗಿ ನೆಲಕ್ಕೆ ಬಡೀತಾ ಇರ್ತದೆ. ಮೊದಲೇ ನೀವೆಲ್ಲ ಕಳೆಯನ್ನು ತೆಗೆಯುವವರು, ಕಳೆಯನ್ನು ತೆಗೆಯುವವರ ತೋಟಕ್ಕೆ ಅದು ದೊಡ್ಡ ಹಾನಿ ಮಾಡ್ತದೆ. ಏನಂತ ಹೇಳಿದರೆ, ಸ್ಪ್ರಿಂಕ್ಲರ್ನ ನೀರಿನ ರಭಸಕ್ಕೆ ಮಣ್ಣನ್ನು ಎಬ್ಬಿಸಿ ಎಬ್ಬಿಸಿ ಆಗ್ತದೆ. ಅಂದರೆ ಮೇಲ್ಮಣ್ಣನ್ನು ಅದು ಕೊಚ್ಚಿಕೊಂಡು ಹೋಗುವಾಗೆ ಮಾಡ್ತದೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಗಟ್ಟಿಯಾಗುವಾಗೆ ಮಾಡ್ತದೆ. ನೀರು ರಭಸವಾಗಿ ನೆಲಕ್ಕೆ ಬಡಿಯುವಾಗ ಮೇಲ್ಮಣ್ಣು ಗಟ್ಟಿಯಾಗ್ತದೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಅಲ್ಲಿರುವ ಸೂಕ್ಷ್ಮಾಣು ಜೀವಿಗಳಿಗೆ ಹಾನಿ ಆಗ್ತದೆ, ಅಷ್ಟು ಪೆಟ್ಟನ್ನೋದು ಕೊಡ್ತದೆ. ಹಾಗಾಗಿ ಸ್ಪ್ರಿಂಕ್ಲರ್ ಪದ್ಧತಿ ಕೂಡ ಕೆಲವು ವಿಷಯದಲ್ಲಿ ನಮಗೆ ತೇವಾಂಶವನ್ನು ಕೊಡುವ ವಿಷಯದಲ್ಲಿ ಅನುಕೂಲ ಆದ್ರೂ ಕೂಡ ಬಾಕಿ ಕೆಲವು ಸಮಸ್ಯೆಗಳು ಅದರಲ್ಲಿ ಇದ್ದೇ ಇದೆ. ಹಾಗಾಗಿ ಸ್ಪ್ರಿಂಕ್ಲರ್ ಪದ್ಧತಿ ಡ್ರಿಪ್ಪಿಗಿಂತ ಒಳ್ಳೆಯದಾದ್ರೂ ಕೂಡ ಅದರಲ್ಲಿಯೂ ಕೂಡ ಕೆಲವು ಅನಾನುಕೂಲತೆಗಳನ್ನು ನಾನು ಕಂಡಿದ್ದೇನೆ ಸ್ನೇಹಿತರೆ. ಹಾಗಾದರೆ ಇನ್ನು ಯಾವ ಪದ್ಧತಿ ಸ್ನೇಹಿತರೆ? ಈಗ ನಾನು ಅಳವಡಿಸಿರುವ ಪದ್ಧತಿ ಅಂತ ಹೇಳಿದರೆ ಸ್ಪ್ರಿಂಕ್ಲರ್ ಅಂತ. ನೋಡಿ, ಈ ರೀತಿ ಇದೆ, ಈ ರೀತಿಯ ಕನೆಕ್ಟರ್ ಬರ್ತದೆ. ಇದು ರೌಂಡ್ ಶೇಪಲ್ಲಿ ತಿರುಗ್ತದೆ ಸ್ನೇಹಿತರೆ. ಇದರಲ್ಲಿ ಮಧ್ಯಭಾಗದಲ್ಲಿ ಕೇವಲ ಒಂದೇ ಒಂದು ಹೋಲ್ಸ್ ಇರುವುದು, ತೂತಿರುವುದು. ಇದು ನೇರವಾಗಿ ಚಿಮ್ಮುವಾಗ ಇದು ತಡೆ ಒಡ್ತದೆ. ಇದು ಮಳೆ ನೀರು ಬಿದ್ದ ಆ ರೀತಿಯಲ್ಲಿ ನೀರು ಬರ್ತದೆ ಸ್ನೇಹಿತರೆ. ಬನ್ನಿ, ಇದರ ಬಗ್ಗೆ ಲಾಭವೇನು ನಷ್ಟವೇನು ಏನಾದರೂ ಇದೆ ಅಂತ ನೋಡುವ ಬನ್ನಿ. ನೋಡಿ ಸ್ನೇಹಿತರೆ, ಸ್ಪ್ರಿಂಕ್ಲರ್ ಪದ್ಧತಿಯಲ್ಲಿ ಈ ರೀತಿ ನೀರು ಚಿಮ್ತಾ ಇರ್ತದೆ ನೋಡಿ. ಸುತ್ತಲೂ 360 ಡಿಗ್ರಿ ಸುತ್ತಲೂ ಒಂದೇ ಸಮನಾಗಿ ಮಳೆ ಹನಿ ಹೇಗೆ ಬೀಳ್ತದೆ ಅದೇ ರೀತಿಯಲ್ಲಿ ಬೀಳ್ತಾ ಇರ್ತದೆ ಸ್ನೇಹಿತರೆ. ಇದರಲ್ಲಿ ನಷ್ಟ ಏನು ಅಂತ ನಾನು ಮೊದಲು ಹೇಳ್ತೇನೆ. ನಷ್ಟ ಅಲ್ಲ, ಕಷ್ಟ. ಏನಂತ ಹೇಳಿದರೆ, ನಮಗೆ ಇದರಿಂದ ಮಳೆ ಹನಿಯ ಬಿದ್ದಾಗೆ ಬೀಳುವ ಕಾರಣ ಇದರ ಹನಿಗಳಿಂದ ನಮಗೆ ತಪ್ಪಿಸಿಕೊಂಡು ಹೋಗಲಿಕ್ಕೆ ಆಗುವುದಿಲ್ಲ. ಇದರ ಸಮಸ್ಯೆ ಏನಂತ ಹೇಳಿದರೆ, ನಾವು ಒದ್ದೆ ಆಗ್ತೇವೆ ಸ್ನೇಹಿತರೆ. ಅದೊಂದು ಸಮಸ್ಯೆಯನ್ನು ಬಿಟ್ಟರೆ ನನಗೆ ಗೊತ್ತಿರುವ ಮಟ್ಟಿಗೆ ನಾನು ಈಗ ಅಳವಡಿಸಿ ಕೆಲವು ವರ್ಷಗಳಾಯಿತು. ನನಗೆ ಇದರ ಅನುಭವದಿಂದ ನಾನು ತಿಳ್ಕೊಂಡ ವಿಷಯ ಏನಂತ ಹೇಳಿದರೆ, ಇದರಿಂದ ಲಾಭ ಹೊರತು ಯಾವುದೇ ರೀತಿಯಲ್ಲೂ ಸಮಸ್ಯೆ ಇಲ್ಲ ಸ್ನೇಹಿತರೆ. ಯಾವುದೆಲ್ಲ ಲಾಭ ಅಂತ ಹೇಳಿದರೆ, ಅತಿ ಬೇಗವಾಗಿ ನಮ್ಮ ಮಣ್ಣು ಒದ್ದೆ ಆಗ್ತದೆ, ತೇವಾಂಶ ಬರ್ತದೆ. ಕೇವಲ ಕಾಲು ಗಂಟೆ ಕೊಟ್ಟರೆ ಒಂದು ದಿನದಲ್ಲಿ ನಮ್ಮ ಅಡಿಕೆ ತೋಟಕ್ಕೆ ಬೇಕಾದಂಥ ನೀರನ್ನು ಪೂರೈಕೆ ಮಾಡಿದಂತೆ ಆಗ್ತದೆ. ಅಷ್ಟೇ ಅಲ್ಲದೆ ಯಾವುದೇ ರೀತಿಯ ಎಡೆ ಕೃಷಿಗಳಿಗೆ ಹಾನಿಯಾಗುವುದಿಲ್ಲ ನೋಡಿ. ಪಕ್ಕದಲ್ಲಿ ಬಾಳೆ ಗಿಡ ನೆಟ್ಟಿದ್ದೇನೆ ನೋಡಿ, ಒಂದು ಸ್ವಲ್ಪನೇ ಎಲೆ ಹರಿದಿಲ್ಲ ನೋಡಿ. ಅಷ್ಟೇ ಅಲ್ಲದೆ ಇದು ನೀರು ಸುತ್ತಲೂ ಹಾರುವುದರಿಂದ ಒಂದು ಎಡೆ ಕೃಷಿ ಅಡ್ಡ ಬಂದ್ರೂ ಕೂಡ ಅದರ ಸೆರೆಯಿಂದ ಎಡೆಯಿಂದ ಎಲ್ಲ ಚಿಮ್ಮಿ ಮಣ್ಣು ಒದ್ದೆ ಆಗ್ತದೆ ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ಇದರ ಇನ್ನೊಂದು ಲಾಭ ಏನಂತ ಹೇಳಿದರೆ, ಕಡಿಮೆ ಖರ್ಚಲ್ಲಿ ನಾವು ಅಳವಡಿಸ್ಬೋದು. ಒಂದು ಪಾಯಿಂಟ್ ಇಲ್ಲಾದರೆ ಬರೋಬ್ಬರಿ 30 ಅಡಿ ದೂರಕ್ಕೆ ಇನ್ನೊಂದು ಪಾಯಿಂಟ್ ಹಾಕುದು, ಅಲ್ಲಿದೆ ನೋಡಿ ನಮ್ಮದು. ಹಾಗಾಗಿ ನಮಗೆ ಜಾಸ್ತಿ ನೀರಾವರಿ ಪಾಯಿಂಟ್ಗಳು ಬೇಡ. ಡ್ರಿಪ್ ಪದ್ಧತಿಯಲ್ಲಿ ನಾವು ತುಲನೆ ಮಾಡಿದರೆ ಈ ಪದ್ಧತಿಯಲ್ಲಿ ನಮಗೆ ತುಂಬ ಹಣ ಉಳೀತದೆ, ಕಡಿಮೆ ಖರ್ಚಲ್ಲಿ ಆಗ್ತದೆ. ಅಷ್ಟೇ ಅಲ್ಲದೆ ಮಳೆ ಬಿದ್ದ ಹಾಗೆ ಬೀಳುವಾಗ ಭೂಮಿ ಬೇಗ ತೇವಾಂಶ ಆದಾಗ ನಮ್ಮ ಮಣ್ಣಿನಲ್ಲಿರುವಂತಹ ಯಾವುದೇ ಜೀವಿಗಳಿಗೆ ಇದರ ನೀರು ಹಾನಿಯಾಗುವುದಿಲ್ಲ. ಮಳೆ ಬಿದ್ದ ಹಾಗೆ ಬೀಳುವ ಕಾರಣ, ನೈಸರ್ಗಿಕವಾಗಿ ಮಳೆ ಬಿದ್ದ ರೀತಿಯಲ್ಲಿಯೇ ಬೀಳುವಂಥ ಕಾರಣ ನಮ್ಮ ಮಣ್ಣಿನಲ್ಲಿರುವ ಜೀವಿಗಳಿಗೂ ಕೂಡ ಅದು ತುಂಬ ಅನುಕೂಲ ರೀತಿಯಲ್ಲಿ ಬೀಳ್ತಾ ಇರ್ತದೆ. ಅದೇ ಸ್ಪ್ರಿಂಕ್ಲರ್ ಆದರೆ ರಭಸವಾಗಿ ಹೊಡಿತಾ ಇರ್ತದೆ, ಮಣ್ಣಿಗೂ ಪೆಟ್ಟಾಗ್ತದೆ, ಜೀವಿಗಳಿಗೂ ಪೆಟ್ಟಾಗ್ತದೆ, ಗಿಡಗಳಿಗೂ ಪೆಟ್ಟಾಗ್ತದೆ. ಹಾಗಾಗಿ ಬಹುತೇಕವಾಗಿ ನಾನು ಈ ವಿಧಾನದಿಂದ ತುಂಬ ವರ್ಷಗಳಿಂದ ನಾನು ಈ ಪದ್ಧತಿಯನ್ನು ಅಳವಡಿಸಿದ್ದ ಕಾರಣ ನನ್ನ ಕೃಷಿಗೆ ಒಳ್ಳೆಯ ಒಂದು ಪರಿಣಾಮವನ್ನು ಇದು ಕೊಟ್ಟಿದೆ. ಸ್ಪ್ರಿಂಕ್ಲರ್ ಆದರೆ ಒಂದು 5 HPನ ಮೋಟರ್ನಲ್ಲಿ ಒಂದು 10 ಜೆಟ್ಟನ್ನು ಹಾಕಿದರೆ ಅದೇ ಜಾಗದಲ್ಲಿ ಇಂತಹ 15 ಜೆಟ್ಟ ಹಾಕ್ಬೋದು. ಯಾಕಂತ ಹೇಳಿದರೆ ಮಧ್ಯಭಾಗದಲ್ಲಿ ಒಂದೇ ಹೋಲ್ಸ್ ಇರುವ ಕಾರಣ ನಿಮಗೆ ಜಾಸ್ತಿ ಪಾಯಿಂಟ್ ಅಳವಡಿಸಲಿಕ್ಕೆ ಆಗ್ತದೆ. ಅಂದರೆ ಏಕಕಾಲದಲ್ಲಿ ತುಂಬ ವಿಸ್ತೀರ್ಣದ ಜಾಗವನ್ನು ನೀವು ತೇವಾಂಶ ಮಾಡ್ಬೋದು. ಈ ರೀತಿಯ ನೀರಾವರಿ ವ್ಯವಸ್ಥೆಯಿಂದ ಏನಾಗ್ತದೆ ಅಂತ ಹೇಳಿದರೆ, ನಮ್ಮ ಮಣ್ಣಿನಲ್ಲಿರುವ, ನಮ್ಮ ಜಮೀನಿನಲ್ಲಿರುವ ಈ ಕಳೆಗಳು ಕೂಡ ಯಥೇಚ್ಛವಾಗಿ ಹುಲುಸಾಗಿ ಸುಡು ಬೇಸಿಗೆಯಲ್ಲಿ ಕೂಡ ಬೆಳೀತಾ ಇರ್ತದೆ. ಇದರ ಎಲೆಗಳು ಬೀಳ್ತಾ ಇರ್ತದೆ. ಎರೆಹುಳಗಳು ನಮ್ಮ ಮಣ್ಣಿನಲ್ಲಿ ಯಾವಾಗಲೂ ನಿರಂತರವಾಗಿರ್ತದೆ. ಒಳ್ಳೆಯ ರೀತಿಯ ಗೊಬ್ಬರವನ್ನು ಮಾಡಿಕೊಡ್ತಾ ಇರ್ತದೆ. ನಮ್ಮ ತೋಟದಲ್ಲಿ ಒಂದು ಒಳ್ಳೆಯ ಇಳುವರಿಯನ್ನು ಕೂಡ ನಾವು ನಿರೀಕ್ಷೆ ಮಾಡಬಹುದು. ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವ್ರಿಗೂ ಶೇರ್ ಮಾಡಿ, ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.